ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತು ಮಧ್ಯಾಹ್ನ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅದೇನು ಅಂತಂದರೆ ಕೆ ಎಸ್ ಒಂದು ಮರುಪರೀಕ್ಷೆಯಲ್ಲಾಗಿರುವಂಥ ಏನು ಇಂಜಸ್ಟಿಸ್ ಇದೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ, ಎಸ್ಪೆಷಲಿ ಪ್ರಶ್ನೆ ಪತ್ರಿಕೆಯ ಒಂದು ಭಾಷಾಂತರ ಲೋಪದೋಷಗಳಲ್ಲಾಗಿರುವಂಥ ಸಮಸ್ಯೆಯ ಕುರಿತಾಗಿ ಈ ಒಂದು ವಿಚಾರ ಈಗ ಆಲ್ರೆಡಿ ಕರ್ನಾಟಕ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲಲ್ಲಿ ಕೂಡ ಕೆ ಎ ಟಿಯಲ್ಲಿ ಆಲ್ರೆಡಿ ಈ ಒಂದು ಪ್ರಕರಣ ಇತ್ತು. ಅಲ್ಲಿ ಫೈನಲ್ ಜಡ್ಜ್ಮೆಂಟ್ ಬಂದಿದೆ. ಅವ್ರು ಅಗೇನ್ ಕೆ ಎ ಟಿ ಅವರು ಕಮಿಟಿ ಮಾಡಲಿ, ಕೆ ಪಿ ಎಸ್ ಸಿಯಿಂದ ಒಂದು ಭಾಷಾಂತರ ದೋಷಕ್ಕೆ ಸಂಬಂಧಪಟ್ಟಾಗೆ ರಿಪೋರ್ಟ್ ಕೊಡಲಿ ಅನ್ನೋದೆಲ್ಲ ಹೇಳಿದ್ದಾರೆ. ಅದು ಮುಗ್ದೋಯ್ತು. ಈಗ ಅಗೇನ್ ಮತ್ತೆ ಅರ್ಜಿದಾರರೆಲ್ಲರೂ ಕೂಡ ವಿಶೇಷವಾಗಿ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟಲ್ಲಿ ಈ ವಿಷಯದ ಒಂದು ವಿಚಾರಣೆ ಯಾವಾಗ ಬರಲಿದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಏನು ಈಗ ಮೆಮೊ ಕೊಟ್ಟಿದ್ದಾರೆ ನಿನ್ನೆ ಅಷ್ಟೇ ಮಾನ್ಯ ನ್ಯಾಯಾಧೀಶ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಕೃಷ್ಣ ದೀಕ್ಷಿತ್ ಅವರ ವಿಭಾಗೀಯ ಪೀಠಕ್ಕೆ ಈ ಒಂದು ಪ್ರಕರಣ ಬಂದಿದ್ದು, ಅಲ್ಲಿ ಮೆಮೊ ಕೊಡಲಾಗಿತ್ತು. ಬಟ್ ಈ ಒಂದು ಆ ಒಂದು ಆಡಿಯೋ ಮೀನ್ಸ್ ಆ ಒಂದು ಕೋರ್ಟ್ ಹಿಯರಿಂಗ್ನ ವಿಡಿಯೋದಲ್ಲಿ ಸಂಭಾಷಣೆಯಲ್ಲಿ ನ್ಯಾಯಾಧೀಶರು ಮಾತಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತುಂಬ ಆಕ್ಷೇಪವಾದಂಥ ಒಂದು ಮಾತುಗಳು ತುಂಬ ಜನ ನಾನು ಕೂಡ ಕಮೆಂಟಲ್ಲಿ ನೋಡಿದೆ. ಇನ್ನೇನು ನಮ್ಗೆ ನ್ಯಾಯ ಸಿಗಲ್ಲ, ನ್ಯಾಯಮೂರ್ತಿಗಳು ಕೂಡ ಈ ವಿಷಯದಲ್ಲಿ ಯಾಕೆ ಈ ರೀತಿ ಮಾತಾಡಿದ್ರು ಹಾಗೆ ಹೀಗೆ ಅಂತ. ಬಟ್ ಒಂದು ಹೇಳ್ತೀನಿ, ಆ ಒಂದು ಸ್ಥಾನದಲ್ಲಿ ಕೂತಾಗ ಒತ್ತಡ ಅನ್ನೋದು ತುಂಬ ಇರುತ್ತೆ. ಒತ್ತಡ ಮೀನ್ಸ್ ಅವರಿಗೆ ಕೆಲಸದ ಒತ್ತಡ. ಬೆಳಗ್ಗೆಯಿಂದ ಹಲವಾರು ಪ್ರಕರಣಗಳನ್ನು ಅವರು ವಿಲೇವಾರಿ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಒತ್ತಡ ಇದ್ದೇ ಇರುತ್ತೆ. ಈಗ ನಾವೇ ಒಬ್ಬ ನಾರ್ಮಲ್ ಪರ್ಸನ್ನಾಗಿ ನಮಗೂ ಕೂಡ ಒಂದಿಷ್ಟು ಲಿಮಿಟ್ ಅಂತ ಇರುತ್ತೆ ದಿನಕ್ಕೆ ವರ್ಕ್ ಮಾಡೋದಕ್ಕೆ. ಆ ಲಿಮಿಟನ್ನು ಕ್ರಾಸ್ ಆದಾಗ ನಮಗೂ ಕೂಡ ಆಟೋಮೆಟಿಕ್ಕಾಗಿ ಕೋಪ ಬರುತ್ತೆ, ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಸೊ ಆ ರೀತಿ ಅವ್ರಿಗೆ ಇನ್ನೇನು ಡೇ ವಿಚಾರದಲ್ಲಿ ಮತ್ತೆ ಅಗೇನ್ ವಕೀಲರು ಹೇಳ್ತಾರೆ, ನೀವು ಅರ್ಜೆನ್ಸಿ ಇದೆ ಮ್ಯಾಟರ್ ತೆಗೆದುಕೊಳ್ಳಿ ಕೆ ಎಸ್ದು ಅಂತ. ಬಟ್ ಅವರು ಹೇಳ್ತಾರೆ ಓಕೆ ನಾವು ತೆಗೆದುಕೊಳ್ಳೋಣ, ಇಲ್ಲ ಅಂತ ಹೇಳಲ್ಲ, ಬಟ್ ಒಂದು ವಾರ ಆದಮೇಲೆ ಇದನ್ನು ಕೇಸನ್ನು ಹಾ ವಿಚಾರಣೆಗೆ ತೆಗೆದುಕೊಳ್ಳೋಣ, ಬಟ್ ಈಗ ಸದ್ಯಕ್ಕೆ ನಮಗೂ ಕೂಡ ಒಂದಿಷ್ಟು ವರ್ಕ್ ಪ್ರೆಷರ್ ಇದೆ ಅಂತ ಅವ್ರು ಹೇಳ್ತಾರೆ. ಆದ ಕಾರಣ ನೀವು ಯಾರು ಕೂಡ ಅನ್ಯತಾ ಭಾವಿಸುವಂಥದ್ದು ಬೇಡ. ನ್ಯಾಯಮೂರ್ತಿಗಳಾದ ಕೃಷ್ಣ ದೀಕ್ಷಿತ್ ಸರು ಖಂಡಿತವಾಗಿಯೂ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಪರವಾಗಿದ್ದಾರೆ. ಈ ಹಿಂದೆ ಅವರು ಕೆ ಪಿ ಎಸ್ ಸಿಗೆ ಎಷ್ಟೆಲ್ಲ ಪಾಠವನ್ನು ಕಲಿಸಿದ್ದಾರೆ ಆ್ಯಂಡ್ ಅವರ ಮಾತಿನ ಧಾಟಿ ಏನು, ಅವರ ಕೆಲಸದ ನಿಯತ್ತೇನು ಅಂತ ಎಲ್ಲರಿಗೂ ಗೊತ್ತು. ಅವರು ತುಂಬ ವೈಯಕ್ತಿಕವಾಗಿ ತುಂಬ ಅತ್ಯುತ್ತಮ ವ್ಯಕ್ತಿ, ಅಷ್ಟೇ ಅದ್ಭುತ ಕೆಲಸಗಾರ ಕೂಡ. ಹಾಗೆ ಅವರು ಹಲವಾರು ಒಳ್ಳೊಳ್ಳೆ ಜಡ್ಜ್ಮೆಂಟ್ಗಳನ್ನ ಕೂಡ ನೀಡಿದ್ದಾರೆ. ಆದ್ದರಿಂದ ಅವ್ರ ಬಗ್ಗೆ ಆಗಿರ್ಬೋದು ಆ್ಯಂಡ್ ನ್ಯಾಯಾಂಗದ ಬಗ್ಗೆ ಆಗಿರ್ಬೋದು ಯಾರು ಕೂಡ ಭರವಸೆಯನ್ನು ಕಳ್ಕೊಳ್ಬೇಡಿ.
ಖಂಡಿತವಾಗಿಯೂ ನೂರಕ್ಕೆ ನೂರು ಪ್ರತಿಶತ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಪರಿ ಪರವಾಗಿ ಮೆರಿಟ್ಸ್ ಇದೆ. ಈ ಒಂದು ಕೇಸ್ ಶೋರ್ ಗೆದ್ದೇ ಗೆಲ್ಲುತ್ತೆ. ಬಟ್ ಸ್ವಲ್ಪ ತಡ ಆಗುತ್ತಿದೆ ಅಷ್ಟೇ. ತಡ ಆಗುತ್ತು ಅಂದ ಮಾತ್ರಕ್ಕೆ ನಾವು ಸೋತು ಬಿಟ್ವಿ ಅಥವಾ ಇನ್ನೇನು ಆಯಿತು ಇಲ್ಲ. ನ್ಯಾಯಾಂಗದ ಮೇಲಿನ ಭರವಸೆಯನ್ನು ಯಾವತ್ತೂ ಕೂಡ ಕಳೆದುಕೊಳ್ಳೋದು ಬೇಡ. ಈವನ್ ನನಗೆ ಈ ವಿಷಯದಲ್ಲಿ ಸಂಪೂರ್ಣವಾದಂಥ ನಂಬಿಕೆ ಇದೆ, ಖಂಡಿತವಾಗಿ ನಮಗೆ ಈ ಕೇಸಲ್ಲಿ ಜಯ ಸಿಗುತ್ತೆ ಅಂತ. ಬಟ್ ಈಗ ಆಲ್ರೆಡಿ ಕರವೇಯಿಂದ ಕೂಡ ರಿಟ್ ಫೈಲ್ ಆಗಿದೆ, ಅದು ಕೂಡ ಗೊತ್ತಿರ್ಬೋದು. ಆ್ಯಂಡ್ ಈ ಕಡೆ ಶ್ರೀಕೃಷ್ಣ ಮತ್ತು ಪವಿತ್ರ ಅವರ ಅಕ್ಷರ ತಂಡದಿಂದ ಅಲ್ಲೂ ಕೂಡ ರಿಟ್ ಫೈಲ್ ಇದೆ. ಒಟ್ಟಿನಲ್ಲಿ ಇಲ್ಲಿ ಎಲ್ಲ ಒಂದು ವಿಷಯದಲ್ಲೂ ಕೂಡ ನೋಡುವಂತೆ ಮುಂದೆ ಮುಂದೆ ಹೋಗ್ತಾ ಇದ್ದಂಗೆಲ್ಲ ಹೆಂಗೆ ಶುರುವಾಗುತ್ತೆ ಕೆ ಪಿ ಎಸ್ ಸಿಗೆ ಒಂದು ಪಾಠ ಕಲಿಸೋದು ಕೃಷ್ಣ ದೀಕ್ಷಿತ್ ಸಾಹೇಬ್ರಿಂದ ಅನ್ನೋದನ್ನು ಖಂಡಿತವಾಗಿ ನೀವು ನಿಮ್ಮ ಕಣ್ಗಳಿಂದಲೇ ನೋಡ್ತೀರ. ಕಾರಣ ಅಷ್ಟು ಈಸಿಯಾಗಿ ಅವರು ಈ ಪ್ರಕರಣದಲ್ಲಿ ಬಿಡಲ್ಲ. ಖಂಡಿತವಾಗಿಯೂ ನೊಂದ ಬಡ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಪರವಾಗಿ ನಮಗೆ ನ್ಯಾಯ ಸಿಗೋದಕ್ಕೆ ನ್ಯಾಯಾಧೀಶರು ಕೂಡ ನಮ್ಮ ಪರವಾಗಿ ಇರ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಕೆಲವರು ಡೈವರ್ಟ್ ಮಾಡೋಕ್ಕೆ ನೋಡ್ತಿದ್ದಾರೆ, ಆಲ್ರೆಡಿ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇನ್ನೇನು ಹಂಗೆ ಹಿಂಗೆ ಅಂತವೆಲ್ಲ ಏನಿಲ್ಲ. ಅವ್ರಿಗೂ ಕೂಡ ಕೆಲಸದ ಒತ್ತಡ ಇರುತ್ತೆ. ಆ್ಯಂಡ್ ಆ ಸ್ಥಾನದಲ್ಲಿ ಕೂತಾಗ ಅನ್ಬೋದು, ಇವತ್ತು ನೋಡ್ಬೋದು ನಮ್ಮನ್ನು ನ್ಯಾಯ ಕೊಡಿಸ್ಬೇಕಾಗಿರೋ ನೇರವಾಗಿ ಇರುವಂಥ ರಾಜಕಾರಣಿಗಳೇ ಹೆಂಗೆ ಮಾತಾಡ್ತಾರೆ ಕಾಲ್ ಮಾಡಿದರೆ, ಭೇಟಿಯಾಗಕ್ಕೆ ಹೋದರೆ ಅಂತ. ಇನ್ನು ನ್ಯಾಯಾಧೀಶರು ಆ ಒಂದು ಗೌರವಾನ್ವಿತ ಸ್ಥಾನದಲ್ಲಿದ್ದಾಗ ಅವ್ರಿಗೆ ಅವರದ್ದೇ ಆದಂಥ ಜವಾಬ್ದಾರಿಗಳಿರುತ್ತೆ. ಹಲವಾರು ಇನ್ನೂ ಕನ್ವೆ ಮಾಡಿಕೊಡ್ಬೇಕಿಲ್ಲಿ ವಕೀಲರು ಕೂಡ ತುಂಬ ಸೂಕ್ಷ್ಮವಾಗಿ ಅತ್ಯಂತ ಏನು ಅಂತಂದರೆ ವಿಷಯದ ಬಗ್ಗೆ ಕ್ಲಾರಿಟಿ ಕೊಡಬೇಕು ನ್ಯಾಯಾಧೀಶರಿಗೆ. ಈವನ್ ಅವರು ಕೂಡ ಫೈಲ್ ಸ್ಟಡಿ ಮಾಡಿರ್ತಾರೆ, ಈವನ್ ಇವರು ಕೂಡ ಈ ವಿಷಯದ ಬಗ್ಗೆ ಕಂಪ್ಲೀಟಾಗಿ ಆರ್ಗ್ಯುಮೆಂಟ್ಸ್ ಎಲ್ಲ ಹಿಯರಿಂಗ್ ಆದಮೇಲೆ ನೀವು ಈ ವಿಷಯಕ್ಕೆ ಫೈನಲ್ ಡಿಸಿಷನಿಗೆ ಬನ್ನಿ. ಇನ್ನೂ ಒಂದೇ ಒಂದು ಹಿಯರಿಂಗ್ ಇಲ್ಲ ಏನಿಲ್ಲ ಆಗಲೇ ಕೇಸ್ ಬಗ್ಗೆ ದಯವಿಟ್ಟು ಕೂಡ ಭರವಸೆ ಕಳ್ಕೊಳ್ಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇರಲಿ ಅಂತ ಹೇಳ್ತಾ ಅಗೇನ್ ಈ ವಿಷಯದ ಬಗ್ಗೆ ಕಂಟಿನ್ಯೂಸ್ ಆದಂಥ ಅಪ್ಡೇಟ್ಸ್ ಇರುತ್ತೆ. ಧನ್ಯವಾದಗಳು.